ಸರ್ಕಾರಗಳು ಮಾಡಿದಾಗ ಯಾಕೆ ನೀವು ಕೇಳ್ತಿದ್ದೀರಿ ಅನ್ನೋ ಪ್ರಶ್ನೆಗೆ ನಿಮ್ಮ ಹತ್ರ ಒಂದು ಉತ್ತರ ಇದೆ. ಆ ಸರ್ಕಾರಗಳು ಮಾಡಿದಾಗ ಅಂದ್ರೆ ಆಗ ಕಾರಜೋಳ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದುಕೊಂಡು SCPTSP ಅಮೌಂಟ್ನಲ್ಲಿ 19,000 ಕೋಟಿ ರೂಪಾಯಿ ಕಳ್ಳತನ ಮಾಡಿದಾಗಲೂ ಕೂಡ ಅದ್ರ ರಿಸಲ್ಟ್ ಏನಂತ ತೋರಿಸಿದ್ದೀವಿ. ನೀವು ಕಳ್ಳರಿದ್ದೀರಿ, ಮನೆಗೆ ಹೋಗಿ ಅಂತ ಮನೆ ಕಳಿಸಿದ್ದೀವಿ. ನೀವು ಕಳ್ಳರಿದ್ದೀರಿ, ನೀವು MLA ಗೆಲ್ಲೋದಕ್ಕೆ ಲಾಯಕ್ಕಿಲ್ಲ ಅಂತ ಕಾರಜೋಳರನ್ನ ಸೋಲಿಸಿ ಮನೆ ಕಳಿಸಿದ್ದೀವಿ. ನೀವು ಕಳ್ಳರಿದ್ದೀರಿ ಅಂತ ಅವ್ರ ವಿರುದ್ಧ ಏನು ಪ್ರತಿಭಟನೆ ಮಾಡಬೇಕು, ಏನು ದೂರುಗಳನ್ನ ಕೊಡಬೇಕು, ರಾಜ್ಯಪಾಲರಿಗೆ ಏನು ದೂರು ಕೊಡಬೇಕು ಕೊಟ್ಟಿದ್ದೀವಿ. ಮತ್ತೆ ಇವಾಗ ಯಾಕೆ ಮಾಡ್ತಾ ಇದ್ದೀರಾ ಅಂದ್ರೆ ಇಂಪ್ಲಿಮೆಂಟ್ ಮಾಡಲಿಲ್ಲ. ಕಳ್ಳರು ಕಳ್ಳರು ಸಂತೆಗೆ ಹೋದಂಗೆ ಆಗಿದೆ ಬಿಜೆಪಿ ಮತ್ತೆ ಸರ್ಕಾರ ಕಾಂಗ್ರೆಸ್ನವರು. ಆಯ್ತಾ? ಇಲ್ಲ, ಪೋಸ್ಟ್ ಶೋ ಮಾಡಿದಲ್ಲ, ಬಿಡುಗಡೆ ಮಾಡಿದ ಅಷ್ಟೇ ಇಲ್ಲಿ. ಆಯ್ತಾ? ಅದೊಂದು. ಮತ್ತೆ ಅವ್ರು ತಪ್ಪು ಮಾಡಿದಾಗ ಯಾಕೆ ಮಾಡ್ತಾರೆ ಅಂದ್ರೆ ಅವ್ರು ತಪ್ಪು ಮಾಡಿದಾರೆ ಅಂತಾನೆ ಮನೆಗೆ ಕಳಿಸಿರೋದು. ನೀವು ನಾವು ಸರಿಗೆದ್ದೀವಿ ಅಂತ ಎದೆ ತೊಟ್ಕೊಂಡು ಬಂದ್ರಲ್ಲ, ನೀವು ಅದೇ ಮಣ್ಣನ್ನ ತಿಂತೀರಾ ಅಂತಂದ್ರೆ ನಿಮ್ಗೂ ಅವ್ರಿಗೂ ಏನ್ ವ್ಯತ್ಯಾಸ ಅನ್ನೋದು ನಮ್ಮ ಪ್ರಶ್ನೆ. ಇನ್ನ ದಲಿತ ಸಂಘಟನೆಗಳು ಅವ್ರು ಸಪೋರ್ಟ್ ಆಗಿ ನಿಂತಿದ್ರಲ್ಲ, ನೀವು ಅವ್ರ ವಿರುದ್ಧ ನಿಂತಿದ್ರಲ್ಲ, ನಿಮ್ಮಲ್ಲಿ ಒಗ್ಗಟ್ಟಿಲ್ವಾ ಅಂತ ಕೇಳಿದ್ರೆ ನಾನು ಒಂದೇ ಮಾತು ಹೇಳ್ತೀನಿ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಈ 26,000 ಕೋಟಿ ರೂಪಾಯಿ ಕಳ್ತನವನ್ನ ಸಮರ್ಥನೆ ಮಾಡ್ಕೊತಾ ಇದ್ದಾರೆ, ತಪ್ಪೇನಿಲ್ಲ ಅದರಲ್ಲಿ ಅಂತ. ಮತ್ತೆ ಏನದು ಜನಪದ ಅಕಾಡೆಮಿ ಅಧ್ಯಕ್ಷರು ಪಿಚ್ಚಳ್ಳಿ ಶ್ರೀನಿವಾಸ್ ಅವರೇ ಸಮರ್ಥನೆ ಮಾಡ್ಕೊತಾ ಇದ್ದಾರೆ, ದಲಿತ ಹೋರಾಟಗಳಿಂದ ಬಂದಂತವ್ರು 26,000 ಕೋಟಿ ಕಳ್ಳತನ ಮಾಡಿದ್ದು ತಪ್ಪೇನು ಇಲ್ಲ, ಸರಿ, ಅದು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾರೆ ಅಂತ. ಗ್ಯಾರಂಟಿ ಯೋಜನೆಗಳಿಗೆ ಬಂದಾಗ ಈ 5 ಗ್ಯಾರಂಟಿ ಯೋಜನೆಗಳು ಜಾತಿ ಆಧಾರದ ಮೇಲೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಇಲ್ಲ. ಎಲ್ರಿಗೂ ಈ 2,000 ರೂಪಾಯಿ ಅಂತೂ ಎಲ್ರಿಗೂ ತಲುಪ್ತಾ ಇದೆ. ಈ ಎಲ್ರಿಗೂ ದಕ್ಕುವಾಗ ದಲಿತರ ಅಭಿವೃದ್ಧಿಗೋಸ್ಕರ ಇಟ್ಟತಕ್ಕ ಪರ್ಸೆಂಟೇಜ್ ಆಫ್ ಮನಿ, ಅದು ಅವರ ಜನಸಂಖ್ಯೆಗೆ ಆಧಾರಿತವಾಗಿ ಎತ್ತಿಟ್ಟಿರುವಂತ ಮನಿಯನ್ನ ನೀವು ವಾಪಸ್ ತಗೊಂಡು ಗ್ಯಾರಂಟಿಗೆ ಬಳಸ್ತೀವಿ ಅಂತಂದ್ರೆ, ನಾನು ಅಶೋಕ್ ಅವ್ರು ಹೇಳಿದ್ರಲ್ಲ ಹಂಗೆ ಹೇಳ್ಬೇಕಾಗ್ತದೆ, ತಾಕತ್ತಿದ್ರೆ ದಮ್ಮಿದ್ರೆ ನಿಮಗೆ ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ ಯಾಕೆ ದುಡ್ಡು ತೆಗಿಲಿಲ್ಲ, ಲಿಂಗಾಯತರ ಅಭಿವೃದ್ಧಿ ನಿಗಮದಿಂದ ಯಾಕೆ ತೆಗಿಲಿಲ್ಲ, ಬೋವಿ ಅಭಿವೃದ್ಧಿ ನಿಗಮದಿಂದ ಯಾಕೆ ತೆಗಿಲಿಲ್ಲ, ಆಮೇಲೆ ಒಕ್ಕಲಿಗರ ಅಭಿವೃದ್ಧಿ ನಿಗಮದಿಂದ ಯಾಕೆ ತೆಗಿಲಿಲ್ಲ? ಹೀಗೆ ಬೇರೆ ಬೇರೆ ಜಾತಿ ಆಧಾರಿತವಾದಂತಹ ನಿಗಮಗಳಿದಾವಲ್ಲ, ಅಲ್ಪಸಂಖ್ಯಾತರದ ನಿಗಮಗಳು ಇದಾವಲ್ಲ, ಅದರಿಂದ ನಮಗೆ 1 ರೂಪಾಯಿ ವಾಪಸ್ ತೆಗೆಯೋದಕ್ಕೆ ನಿಮ್ಗೆ ದಮ್ಮು ತಾಕತ್ತು ಇಲ್ವಾ ಅಂತ ಕೇಳಿದ್ದು ನಾನಲ್ಲ, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು. ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ. ದಲಿತರದ್ದು ಮಾತ್ರ ಯಾಕೆ ತೆಗಿತಾರೆ ಅಂತಂದ್ರೆ, ದಲಿತ ಸಮುದಾಯದ ರಾಜಕಾರಣಿಗಳು ಈ ಕಾಂಗ್ರೆಸ್ಸಿನ ಏನು ಬೆಲ್ಟ್ ಬಿಗಿದ ನಾಯಿಗಳ ತರ ಇದ್ದಾರೆ, ಬೋಳೋದಿಲ್ಲ, ಮಾತಾಡೋದಿಲ್ಲ. ತನ್ನ ಸಮುದಾಯಕ್ಕೆ ಅನ್ಯಾಯ ಆಗ್ತಿದ್ರು ಕೂಡ ಅವರ ಪರವಾಗಿ ನಾನು ಧ್ವನಿ ಎತ್ತೋದಿಲ್ಲ ಅಂತ ಗೊತ್ತಿದೆ, ಹಾಗಾಗಿ ಇವ್ರನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ಸೊ ಈಗ ನಮ್ಮ ಜವಾಬ್ದಾರಿ ಇದೆ, ನಮಗೆ ಜವಾಬ್ದಾರಿ ಇದೆ. ಈ ದುಡ್ಡನ್ನ ಕಳ್ಳತನ ಮಾಡ್ತಾ ಇದ್ದಾಗ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಅದನ್ನ ಪ್ರಶ್ನೆ ಮಾಡಬೇಕು. PTCL ಕಾಯ್ದೆನಲ್ಲಿ ನಾನು ತಿದ್ದುಪಡಿ ತಂದೆ ಅಂತಂದ್ರು, ಆದ್ರೆ ಯಾವುದೇ ಜಿಲ್ಲೆಯ DC ಮತ್ತೆ ACಗಳು ಅದನ್ನ ಇಂಪ್ಲಿಮೆಂಟೇಷನ್ಗೆ ಅವಕಾಶ ಕೊಡ್ತಾ ಇಲ್ಲ. ಅಟ್ರಾಸಿಟಿ ರೇಟ್ ಏನ್ ಸಿದ್ದರಾಮಯ್ಯನವರ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ 1.5 ವರ್ಷದಲ್ಲಿ ನೀವು ಚೆಕ್ ಮಾಡಿ, ಇಲ್ಲೇ ಇದೆ, ಬೇಕಾದ್ರೆ ನಿಮಗೆ ಯಾರು ಕೇಳಿದ್ರು ಕೂಡ ಆ ಸರ್ಕಾರದ ದಾಖಲೆಗಳನ್ನ ಫಾರ್ವರ್ಡ್ ಮಾಡ್ತೀನಿ, ಇಲ್ಲೇ ಇದೆ. ಎಷ್ಟು ಪರ್ಸೆಂಟ್ ರೈಸ್ ಆಗ್ತಾ ಇದೆ ನೋಡಿ. ಬಿಜೆಪಿ ಸರ್ಕಾರಕ್ಕಿಂತಲೂ ಅತಿ ಹೆಚ್ಚು ಅಟ್ರಾಸಿಟಿಗಳು ಕಾಂಗ್ರೆಸ್ ಸರ್ಕಾರ ಬಂದಾಗ ಆಗ್ತಾ ಇದೆ. ಇದರಲ್ಲಿ ಕೊಲೆಗಳು ಸೇರಿದಂತೆ ಅತ್ಯಾಚಾರಗಳು ಸೇರಿದಂತೆ ಜಾಸ್ತಿ ಆಗ್ತಾ ಇದೆ. ಈ ಅಂಕಿಅಂಶಗಳನ್ನ ನಾನು ಕೊಡ್ತಾ ಇರುವಂತದ್ದಲ್ಲ, ಸರ್ಕಾರದ ಅಧಿಕೃತ ಸಂಸ್ಥೆಗಳು ಕೊಟ್ಟಿರುವಂತದ್ದು.
ಸೊ ಇಂತಹ ಸಂದರ್ಭದಲ್ಲಿ ಒಂದು ಕಡೆ ನಮ್ಮ ಹಣವನ್ನ ಕದೀತಾ ಇದ್ದೀರಿ, ನಮ್ಮ ಜಮೀನುಗಳು PTCL ಕಾಯ್ದೆಗಳು ಇಂಪ್ಲಿಮೆಂಟೇಷನ್ ಸರಿಯಾಗಿ ಆಗ್ತಾ ಇಲ್ಲ, ನಮ್ಮ ಬದುಕಿಗೆ ಭದ್ರತೆನೇ ಇಲ್ಲ. ಹಿಂಗಿರುವಾಗ ನಾವು ನಿಮ್ಮನ್ನ ಇಡೀ ಕರ್ನಾಟಕದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 67% ಓಟುಗಳು ಬಂದಿದ್ದು ಕೇವಲ ದಲಿತ ಸಮುದಾಯದಿಂದ, 92% ಓಟ್ ಬಂದಿದ್ದು ಮುಸಲ್ಮಾನ ಸಮುದಾಯದಿಂದ. ಆದ್ರೆ ನಮಗೆ ಕೊಡ್ತಾ ಇರೋದೇನು? 17 ಅಷ್ಟು 10 ಅಥವಾ 12 ಸಾರಿಗಿನ್ನ ಹೆಚ್ಚು ಮುಖ್ಯಮಂತ್ರಿ ಸ್ಥಾನವನ್ನ ಒಕ್ಕಲಿಗ ಸಮುದಾಯಕ್ಕೆ, 10ಕ್ಕೂ ಹೆಚ್ಚು ಸಾರಿ ಲಿಂಗಾಯತ್ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಆದ್ರೆ ಸಹಜವಾಗಿ ನೀವೆಲ್ಲರೂ ಮಾತಾಡುವಾಗ ಏನಂತ ಮಾಡ್ತೀರಿ? ಒಕ್ಕಲಿಗರಂತಂದ್ರೆ JDS, Lingayat ಅಂದ್ರೆ ಬಿಜೆಪಿ ಅಂತ ಮಾತಾಡೋದು. ಆದ್ರೆ 67%, 72% ಓಟನ್ನು ಕೊಟ್ಟಂತಹ ದಲಿತ ಸಮುದಾಯಕ್ಕೆ ಏನ್ ಕೊಟ್ಟಿದ್ದಾರೆ? ಏನೂ ಕೊಟ್ಟಿಲ್ಲ. ಆದ್ರೂ ಕೂಡ ಎಲ್ಲರೂ ಹೇಳೋದೇನಂತ ದಲಿತ ಅಂದ್ರೆ ಕಾಂಗ್ರೆಸ್ ಅಂತ. ಅದಕ್ಕೆ ನಾವ್ ಹೇಳ್ಬೇಕಾಗಿದೆ, ಕಾಂಗ್ರೆಸ್ ಹಠಾವೋ ಅಂತಂದ್ರೆ ನಿಮ್ಮ ಪಕ್ಷವನ್ನ ನಾವು ನಾಶ ಮಾಡ್ಬಿಡ್ತೀವಿ ಅಂತ ಅಲ್ಲ. ಬಿಜೆಪಿ ಅವ್ರು ಹೇಳ್ತಾರಲ್ಲ, ಏನು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ, ಹಾಗೆ ಕಾಂಗ್ರೆಸ್ ಹಠಾವೋ ಅಂದ್ರೆ ನಿಮ್ಮ ಪಕ್ಷ ನಾಶ ಆಗ್ಲಿ, ನಿಮ್ಮ ಪಕ್ಷವನ್ನ ನಾವು ನಾಶ ಮಾಡ್ಬಿಡ್ತೀವಿ ಅಂತ ಅಲ್ವೇ ಅಲ್ಲ. ಕಾಂಗ್ರೆಸ್ ಹಠಾವೋ ಮೀನ್ಸ್ ನಮ್ಮ ಬದುಕುಗಳಿಂದ ಏನು ನಮಗೆ ನಯವಂಚನೆ ಮಾಡ್ತಾ ಇದ್ದೀರಲ್ಲ ದಲಿತ ಸಮುದಾಯಕ್ಕೆ, ನಮ್ಮ ದುಡ್ಡನ್ನು ಕೊಟ್ಟು ಮತ್ತೆ ವಾಪಸ್ ಕಿತ್ಕೊಳ್ತಾ ಇದ್ರಲ್ಲ, ಮೋಸ ಮಾಡ್ತಾ ಇದ್ರಲ್ಲ, ದಬ್ಬಾಳಿಕೆ ಮಾಡ್ತಾ ಇದ್ರಲ್ಲ, ನಮ್ಮ ಮೇಲೆ ಜಾತಿ ಕಾರಣಕ್ಕೆ ದೌರ್ಜನ್ಯ ಆಗ್ತಿದ್ರು ಕೂಡ ಬಾಯಿ ಮುಚ್ಕೊಂಡು ಕೂತಿದ್ರಲ್ಲ, ನಿಮ್ಮನ್ನ ನಮ್ಮ ಬದುಕಿನಿಂದ ಹಠಾವ್ ಹಟ್ಟು ಬಿಡ್ತಿದೀವಿ ಆಚೆಗೆ ಅಂತ. ದಲಿತರ ಯಾವುದೇ ರೀತಿಯ ಅಭಿವೃದ್ಧಿನಲ್ಲಿ ನಿಮ್ಮ ಪಾತ್ರ ಇಲ್ಲ, ನೀವು ನಮ್ಮ ಬದುಕಿಂದ ಹೊರಗಡೆ ಹೋಗಿ, ದಲಿತ ಸಮುದಾಯದ ಬದುಕಿನಲ್ಲಿ ನಿಮ್ಮ ಅಗತ್ಯ ಇಲ್ಲ ಅನ್ನುವಂಥದ್ದು ಕಾಂಗ್ರೆಸ್ ಹಠಾವೋ. ಪಕ್ಷವನ್ನ ನಾವು ನಾಶ ಮಾಡ್ಬಿಡ್ತೀವಿ ಅಂತಲ್ಲ, ನೀವು ಪಕ್ಷ ಇರಿ, ಯಾರಿಗೋಸ್ಕರ? ನೀವು ಯಾರಿಗೋಸ್ಕರ ಸೇವೆ ಮಾಡ್ತಾ ಇದ್ದೀರಿ, ಯಾರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇದ್ದೀರಿ, ಯಾರಿಗೋಸ್ಕರ ನಿಮ್ಮ ತನು ಮನ ಧನ ನಿಮ್ಮ ಶ್ರಮ ಎಲ್ಲವರು ವ್ಯಯಿಸ್ತಾ ಇದ್ದೀರಿ, ನೀವು ಅವರಿಗೆ ಕಾಂಗ್ರೆಸ್ ಆಗಿರಿ, ನಮಗೆ ಬೇಡ. ಹಾಗಿದ್ರೆ ಬಿಜೆಪಿ ಇಲ್ಲ, JDS ಇಲ್ಲ, ಕಾಂಗ್ರೆಸ್ ಇಲ್ಲ, ಮತ್ತೆ ಯಾರು ನಿಮಗೆ ಅಂತಂದ್ರೆ ನಾವೇ ರಾಜಕೀಯ ಪಕ್ಷವಾಗಬಲ್ಲೆವು. ರಾಜಕೀಯ ಪಕ್ಷ ಅಂತಂದ್ರೆ ಒಂದು ರಿಜಿಸ್ಟರ್ಡ್ ಬೋರ್ಡ್ ತಗೊಂಡ್ ಬಂದೇ ಬರಬೇಕು ಅಂತ ಏನಿಲ್ಲ. ರಾಜಕಾರಣ ಸಂವಿಧಾನದತ್ತವಾಗಿ ಯಾವ ಯಾವ ಆಂಗಲ್ಗಳಲ್ಲೆಲ್ಲ ಮಾಡಕ್ ಸಾಧ್ಯ ಇದೆ ಆ ಎಲ್ಲಾ ರೀತಿಯಲ್ಲೂ ಕೂಡ ರಾಜಕಾರಣ ಮಾಡ್ತೀವಿ. ಈಗ ನಾವು ಮಾಡ್ತಾ ಇರೋದು ಕೂಡ ರಾಜಕಾರಣವೇ. ರಾಜಕಾರಣದ ವಿರುದ್ಧ ನಿಂತು ಮಾತಾಡೋದು ರಾಜಕಾರಣವೇ. ನಮ್ದು ರಾಜಕೀಯ ರಹಿತವಾದಂಥ ಹೋರಾಟ ಅಂತ ನಾವೇನು ಹೇಳಿಲ್ಲ. ನಮ್ದ್ರಲ್ಲಿ ನೋಡಿಲಿ, ಈಗ ನಾವೆಲ್ಲ ಪಕ್ಷಗಳ ಬೆಂಬಲವನ್ನು ಕೇಳ್ತಾ ಇದೀವಿ ಹೋರಾಟಕ್ಕೆ. ಆಮ್ ಆದ್ಮಿ ಪಾರ್ಟಿಯ ರಾಜ್ಯ ಮುಖಂಡರಿಲ್ಲಿದ್ದಾರೆ, ನಾನು SDPIನ ರಾಜ್ಯ ಮುಖಂಡ ಇದ್ದೀನಿ, BSP ಅವರು ಇದ್ದಾರೆ, ಬರ್ತಾರೆ. ಹಾಗೆ KRSನವ್ರನ್ನ ಕರಿತೀವಿ, BSP ಅವ್ರನ್ನ ಕರಿತೀವಿ, RPIನವ್ರನ್ನ ಕರಿತೀವಿ. ಯಾರ್ಯಾರು ಪರ್ಯಾಯ ಪಕ್ಷಗಳಾಗಬಲ್ಲವು ಕರ್ನಾಟಕದ ಅಧಿಕಾರವನ್ನು ಹಿಡಿಯೋದಕ್ಕೆ ಅವರೆಲ್ಲರನ್ನೂ ಕೂಡ ಈ ಹೋರಾಟದಲ್ಲಿ ಕರಿತಾ ಇದ್ದೀವಿ. ಬಹುದೊಡ್ಡ ಜನಜಾಗೃತಿಯನ್ನು ಮೂಡಿಸ್ತೀವಿ. ಮುಂದಿನ ದಿವಸದಲ್ಲಿ ಕಾಂಗ್ರೆಸ್ ಬಿಜೆಪಿ ಎರಡೂ ಹೊರಟ್ರೆ ಪರ್ಯಾಯ ಶಕ್ತಿಗಳು ಇಲ್ಲಿ ಹುಟ್ಟುಕೊಳ್ತವೆ, ಇರ್ತವೆ ಅಂತ ತೋರಿಸುವಂಥದ್ದು ನಮ್ಮ ಬದ್ಧತೆ ಇದೆ. ನಾವು ಆ ಕೆಲಸವನ್ನು ಮಾಡ್ತೀವಿ.